ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದಾಸರ ಹಾಡನ್ನು ನೋಡ್ತಾ ಇದ್ದೇವೆ. ಬಂಗಾರವಿಡಬಾರೆ ನಿನಗೊಪ್ಪುವ ಬಂಗಾರವಿಡಬಾರೆ, ರಂಗನಾಥನ ದಿವ್ಯ ಮಂಗಲನಾಮವೆಂಬ ಬಂಗಾರವಿಡಬಾರೆ ಅಂತೇಳಿ. ಅದರಲ್ಲಿ ಎರಡು ನುಡಿಯಾಗಿದೆ. ಮೂರನೇ ನುಡಿಯಲ್ಲಿ ಹೇಳ್ತಾರೆ, ಅರಗಳಿಗೆ ಪತಿ ಅಗಲಬಾರದು ಎಂಬ ಅಚ್ಚ ಮಂಗಳ ಸೂತ್ರ ಕಟ್ಟೇ ನಿನ್ನ ಕೊರಳಿಗೆ. ಈ ಇಲ್ಲಿ ಹೇಳ್ತಾ ಇದ್ದಾರೆ, ನಿನಗೊಪ್ಪುವ ಅಗಲಬಾರದು ಎಂಬ ಅಂತ ಹೇಳ್ತಾರೆ. ಮಂಗಳಸೂತ್ರ ನಮ್ಮಲ್ಲಿ ಏನಿದೆ ಅಂದರೆ, ಕರಿಮಣಿ ದಾರದಲ್ಲಿ ಹೆಂಡತಿಯಾಗುವಳ ಕೊರಳಿಗೆ ಮದುವೆಯಾಗುವ ಹುಡುಗ ಪತಿಯಾಗುವವನು ದಾರದ ಹತ್ತಿಯ ದಾರದಲ್ಲಿ ಕರಿಮಣಿ, ಎರಡು ಬಂಗಾರದ ಬಟ್ಟಲು, ಹವಳ ಇತ್ಯಾದಿಗಳಿಂದ ಪೋಲಿಸಿದ ಸರವನ್ನು ಕಟ್ತಾನೆ. ಈ ಸರಕ್ಕೆ ಮಾಂಗಲ್ಯ ಅಂತ ಕಟ್ತಾರೆ ಅಂತಾರೆ. ಅದಕ್ಕೆ ಇದಕ್ಕೆ ಮಾಂಗಲ್ಯ ಬಂಧನ ಅಂತ ಕರೀತಾರೆ. ಹಾಗಾದರೆ ಮಾಂಗಲ್ಯ ಒಂದು ಬಂಧನವೇ ಅಂತ ಕೇಳ್ಬೋದು. ಹೌದು, ಏನಂದರೆ ಹುಡುಗ ಬೇರೆ ಮನೆಯವನಿರ್ತಾನೆ, ಹುಡುಗಿ ಬೇರೆ ಮನೆಯವರಿರ್ತಾರೆ. ಇವರಿಬ್ಬರು ಭಾವಬಂಧನದಲ್ಲಿ ಕಟ್ಟಲ್ಪಡುವ ಇದು ಸಾಂಕೇತಿಕ ಸೂತ್ರ, ಮಂಗಳಸೂತ್ರ. ಮಂಗಲ ಅಂತಂದರೆ ಮೋಕ್ಷ ಅಂತ ಅರ್ಥ. ಸಂಸ್ಕೃತದಲ್ಲಿ ಮಗಿ ಎಂಬ ಧಾತುವಿಗೆ ಮುಂದುವರೆ, ದೂರ ಮಾಡು ಇತ್ಯಾದಿ ಅರ್ಥಗಳಿವೆ. ಮಂಗತೇರ ಲಚ್ ಅಂತ ಎಂಬ ಪ್ರತ್ಯಯವನ್ನು ಸೇರಿಸಿದಾಗ ಮಂಗಲ ಎಂಬ ರೂಪವು ತಯಾರಾಗುತ್ತೆ. ಮೋಕ್ಷವು ದುಃಖ ನಿವೃತ್ತಿ ಸುಖ ಪ್ರಾಪ್ತಿ ರೂಪವಾದ ದ್ವಿದಳಾತ್ಮಕವಾದ ಸ್ಥಾನವಾಗಿದೆ. ಅಂದರೆ ಮೋಕ್ಷದಲ್ಲಿ ದುಃಖರಹಿತವಾದ ಸುಖವಿದೆ.
ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಶಬ್ದಕಲ್ಪ ದ್ರುಮದಲ್ಲಿ ಮಂಗಲಕ್ಕೆ ಭವ್ಯ, ಕಲ್ಯಾಣ, ಶುಭ, ಕ್ಷೇಮ, ಪ್ರಶಸ್ತ, ಭದ್ರ, ಸ್ವಶ್ರೇಯಸ್, ಶಿವ, ಕುಶಲ ಇತ್ಯಾದಿಗಳು ಮಂಗಲ ಪದದ ಪರ್ಯಾಯವಾಚ್ಯವಾಗಿದೆ. ಆದ್ದರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಪುರುಷಾರ್ಥಗಳನ್ನು ಪಡೆಯಲು ಸಹಕಾರಿಯಾಗಿರುವಂತಹ ಎರಡು ಜೀವಿಗಳನ್ನು ಒಂದು ಕಡೆ ಕೂಡಿಸುವ ಸೂತ್ರವೇ ಮಂಗಲ ಸೂತ್ರ. ಮದುವೆ ಇದು ಚತುರ್ವಿಧ ಪುರುಷಾರ್ಥವನ್ನು ಪಡೆಯಲು ಗೃಹಸ್ಥಾಶ್ರಮದಲ್ಲಿ ಪ್ರವೇಶ ಮಾಡಿಸುವ ವಿಧಾನ ಇದು. ಈ ಮದುವೆಯ ವಿಧಿ ವಿಧಾನಗಳಲ್ಲಿ ಕನ್ಯಾದಾನದ ವಿಧಾನದಿಂದ ಕನ್ಯೆಯನ್ನು ಪಡೆದಂತಹ ಶ್ರೀಧರ ರೂಪಿಯಾಗಿರುವಂತಹ ವರ ಈ ಕೆಳಗಿನ ಮಂತ್ರವನ್ನು ಹೇಳಿ ಅವಳಿಗೆ ಅವಳ ಕೊರಳಿಗೆ ಮಂಗಳಸೂತ್ರವನ್ನು ಕಟ್ತಾನೆ. ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬಧ್ನಾವಿ ಸುಭಗೆ ಸಾ ಜೀವ ಶರದ ಶತಂ. ಮಾಂಗಲ್ಯಂ ತಂತು ನಾನೇನ ಅಂತ ಹೇಳ್ತಾ ಇದ್ದಾರೆ. ನಾನು ನಿನ್ನ ಕೊರಳಿಗೆ ಕಟ್ಟುವಂತಹ ಈ ದಾರವು, ತಂತು ಅಂದರೆ ದಾರವು, ಮಂಗಲಕರನಾಗಿರುವಂತಹ ಪರಮಾತ್ಮನ ಸನ್ನಿಧಾನದಿಂದ ಯುಕ್ತವಾಗಿದೆ. ಏಕೆಂದರೆ ಮಂಗಲ ಈ ಶಬ್ದವೇ ಪರಮಾತ್ಮನ ಹೆಸರಾಗಿದೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯತನೋ ಹರಿಹೇ. ಅದರಿಂದ ಹೇಳ್ತಾ ಇದ್ದಾರೆ, ಮಂಗಲಕರನಾಗಿರುವಂತಹ ಪರಮಾತ್ಮನ ಸನ್ನಿಧಾನದಿಂದ ಯುಕ್ತವಾಗಿರುವಂತಹ ಇದನ್ನು ನಾನು ನಿನ್ನ ಕೊರಳಿಗೆ ಕಟ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಈ ದಾರದಲ್ಲಿ ಸುಖದಾಯಕನಾದ ಪರಮಾತ್ಮನ ಸನ್ನಿಧಾನವೂ ಇದೆ. ಸುತಂತು ಎಂಬ ಹೆಸರು ಪರಮಾತ್ಮನ ಹೆಸರಾಗಿದೆ. ಶುಭಾಂಗೋ ಲೋಕಸಾರಂಗ ಸುತಂತೊತ್ತಂತು ವರ್ಧನಃ ವಿಷ್ಣು ಸಹಸ್ರನಾಮದಲ್ಲಿ ಬರ್ತಾ ಇದೆ. ಎಂಬತ್ನಾಲ್ಕನೇ ಶ್ಲೋಕದಲ್ಲಿ ಎಂಬತ್ತ್ಮೂರು ಎಂಬತ್ನಾಲ್ಕು ಬರುತ್ತೆ. ಸುತಂತು ನಾಮಕ ಪರಮಾತ್ಮ ಸುಖಸ್ವರೂಪನಾಗಿ ಅನಂತ ಅವತಾರ ರೂಪದಿಂದ ಜಗತ್ತಿನಲ್ಲಿ ವ್ಯಾಪ್ತನಾಗಿದ್ದಾನೆ. ಸುಖಸ್ವರೂಪತ್ವಾತ್ ಸು ತಾದೃಶೇನಸ್ತೇನೈವ ತನ್ಯತೆ ವಿಸ್ತೀರ್ಯತೆ ಅನಂತಾವತಾರ ರೂಪೈಹಿ ಇತಿ ಸುತಂತು. ಸುಖಸ್ವರೂಪನಾಗಿರುವಂತಹ ಪರಮಾತ್ಮ ಸುತಂತು ರೂಪದಿಂದ ನಮ್ಮ ವೈವಾಹಿಕ ಸುಖವನ್ನು ಸಮೃದ್ಧವಾಗಿ ಮಾಡುವವನೂ ಆಗಿದ್ದಾನೆ. ತನ್ಯತೆ ವಿಸ್ತೀರ್ಯತೆ ಇತು ತಂತು ಜೀವಾತ್ಮಾನಾಂ ಸುಖಸ್ಯ ತಂತು ಇತಿ ಸುತಂತು. ತಂತು ಅಂದರೆ ಸಂತಾನೆ ಎಂಬ ಧಾತು ಪಾಠದ ಪ್ರಕಾರ ತಂತು ಎಂದರೆ ಸಂತಾನ.
ಶ್ರೀಮದ್ ಭಾಗವತದಲ್ಲಿ ತಂತು ಶಬ್ದ ಬಂದಿದೆ. ಅಂತಸ್ಥಃ ಸರ್ವಭೂತಾನಾಂ ಆತ್ಮ ಯೋಗೇಶ್ವರೋ ಹರಿಹೇ ಸ್ವಮಾಯೆಯಾ ವೃಣೋದ್ಗರ್ಭಂ ವೈರಾಟ್ಯಂ ಕುರುತಂತವೇ ವೈರಾಟ್ಯಃ ಕುರುತಂತವೇ. ಈ ಅರ್ಥದಲ್ಲಿ ಪರಮಾತ್ಮನು ಈ ಮಂಗಳಸೂತ್ರದ ದಾರದಲ್ಲಿ ನಮಗೆ ಸಂತಾನದಾಯಕನಾಗಿಯೂ ಸನ್ನಿಹಿತನಾಗಿದ್ದಾನೆ. ಆದುದರಿಂದಲೇ ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿ ಪರಮಾತ್ಮನನ್ನು ತಂತುವರ್ಧನಃ ಅಂತ ಸಂಬೋಧನೆ ಮಾಡಿದ್ದಾರೆ. ಶೋಭನಸ್ತಂತು ಚತುರ್ಮುಖಾದಿ ಸಂತಾನೋ ಯಸ್ಯ ಸಹ ತಾನ್ ವರ್ಧಯತಿ ಇತಿ ತಂತುವರ್ಧನಃ. ಹೀಗೆ ಇದ್ದ ಮಂಗಳಸೂತ್ರವು ಪರಮಾತ್ಮನ ಅನುಗ್ರಹದಿಂದ ಸಂತಾನಾದಿ ಸಾಂಸಾರಿಕ ಸುಖದ ಜೊತೆಯಲ್ಲಿ ಮೋಕ್ಷಾದಿ ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯುವ ಸಾಧನವೂ ಆಗಿದೆ. ಮಮ ಜೀವನ ಹೇತುನ ಅಂತ ಇದ್ದಾರೆ. ತಂತು ಶಬ್ದಕ್ಕೆ ಸೂತ್ರ, ದಾರ ಎಂಬ ಹೆಸರು ಇದೆ. ಮಂಗಳಸೂತ್ರದಲ್ಲಿ ಪರಮಾತ್ಮ ಹೇಳ್ತಾರೆ, ನಮ್ಮಿಬ್ಬರ ಸುಖಮಯ ಜೀವನಕ್ಕೆ ಕಾರಣನಾಗಿ ನನ್ನನ್ನು, ನಿನ್ನನ್ನು, ನಮ್ಮ ನಿಮ್ಮ ಪರಿವಾರದವರನ್ನು ಪ್ರೀತಿಯ ಭಾವ ಬಂಧನದಲ್ಲಿ ಒಂದುಗೂಡಿಸುವ ಪರಮಾತ್ಮ ಅಲ್ಲಿದ್ದು ಸನ್ನಿಹಿತನಾಗಿದ್ದಾನೆ. ಏಕೆಂದರೆ ಜಗತ್ ಅವನೇ ಜಗತ್ತಿನ ಸೂತ್ರನಾಗಿ, ಅಂದರೆ ಮಧ್ಯದ ದಾರನಾಗಿ ಈ ಸಂಪೂರ್ಣ ಜಗತ್ತನ್ನು ಪರಸ್ಪರ ಸಂಬಂಧವುಳ್ಳವನಾಗಿ ಮಾಡಿದ್ದಾನೆ. ಮಯಿ ಸರ್ವಮಿದಂ ಪ್ರೋಕ್ತೆ ಸೂತ್ರೇ ಮಣಿಗಣ ಇವ, ಭಗವದ್ಗೀತಾ ಏಳನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ಪರಮಾತ್ಮನ ಸನ್ನಿಧಾನದಿಂದ ಯುಕ್ತವಾಗಿರುವಂತಹ ಈ ಮಂಗಳಸೂತ್ರ ಎರಡೂ ಜೀವಿಗಳನ್ನು, ಎರಡೂ ಕುಟುಂಬಗಳನ್ನು ಸಮರಸವಾಗಿ ಒಂದು ಕಡೆ ಕೂಡಿಸಿ ನಮ್ಮೆಲ್ಲರ ಜೀವನವನ್ನು ಸುಖಮಯವನ್ನಾಗಿ ಮಾಡುವ ಸಾಧನವಾಗಿದೆ. ಪ್ರೀತಿ ಬಂಧನದ ಸೇತುವೆಯಾಗಿದೆ. ಅಂದರೆ ಆದರೆ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಮಂಗಳಸೂತ್ರ ಇಂದಿನ ಕಾಲದಲ್ಲಿ ಪ್ರಚಲಿತ ವ್ಯವಹಾರದಂತೆ ದಾರದಲ್ಲಿ ಮಾಡದೆ ಪೂರ್ತಿ ಬಂಗಾರದಲ್ಲೇ ಘಟಾಯಿಸಿರ್ತಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ದಾರದಲ್ಲೇ ಪೋಣಿಸಿದ್ದಾಗಿರಬೇಕು. ಕೇವಲ ಬಂಗಾರದಲ್ಲಿ ತಯಾರಿಸಿದರೆ ತಂತು, ಸೂತ್ರ, ಬದ್ನಾಮಿ ಈ ಶಬ್ದಗಳು ಅರ್ಥ ಏನಾಗುತ್ತೆ, ಭಗವದ್ ಅನುಗ್ರಹಕ್ಕೆ ಕಾರಣವಾಗೋದಿಲ್ಲ. ಆ ಬಂಗಾರದ ಘಟಾಯಿಸಿದ ಮಂಗಳಸೂತ್ರನ ಹಾಕ್ಕೊಳ್ರಿ, ದಾರದಲ್ಲಿರುವ ಮಂಗಳಸೂತ್ರನ ಹಾಕ್ಕೊಳ್ಳಿ.
ಆ ಬಂಗಾರದಲ್ಲಿ ಮಾಡಿದಂತಹ ಆ ಮಂಗಳಸೂತ್ರ ಏನಿದೆ ಅದು ಆಭರಣ ಅನ್ಸ್ಕೊತ್ತೆ ಹೊರತು ಮಂಗಲಸೂತ್ರ ಆಗೋದಿಲ್ಲ, ಮಂಗಲಕರವಾದ ಸೂತ್ರ ಆಗೋದಿಲ್ಲ ಅದು. ಮುಂದೆ ಏನು ಹೇಳ್ತಾನೆ, ಕಂಠೇ ಬಧ್ನಾಮಿ ಅಂತ ಇದ್ದಾನೆ. ಈ ಮಂಗಲಸೂತ್ರವನ್ನು ನಿನ್ನ ಕೊರಳಿನಲ್ಲಿ ಕಟ್ಟುತ್ತೇನೆ, ಏಕೆಂದರೆ ಮುಕ್ತಿಗೆ ಸಾಧನ ರೂಪವಾಗಿರುವಂತಹ ಈ ವಿವಾಹರೂಪ ಗೃಹಸ್ಥಾಶ್ರಮದ ಕರ್ತವ್ಯಗಳನ್ನು ನಿರ್ವಹಿಸುವಂತಹ ಜವಾಬ್ದಾರಿಯನ್ನು ಕನ್ಯಾದಾನವನ್ನು ತೆಗೆದುಕೊಳ್ಳುವುದರ ಜೊತೆಯಲ್ಲಿ ನಾನೂ ಮನಃಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ಈಗ ನೀನು ಈ ಜವಾಬ್ದಾರಿಯನ್ನು ಸ್ವೀಕರಿಸು. ಅಂದರೆ ಇಬ್ಬರೂ ಜವಾಬ್ದಾರಿಯನ್ನು ಸ್ವೀಕರಿಸಬೇಕು. ಪತಿಯಾದವನು ತ ಪತಿಯ ಧರ್ಮವನ್ನು, ಪತ್ನಿಯಾದವಳು ತನ್ನ ಪತ್ನಿಯ ಧರ್ಮವನ್ನು, ಇಬ್ಬರು ಒಬ್ಬರಿಗೊಬ್ಬರು ಕೂಡಿಕೊಂಡು ಸಂಸಾರವನ್ನು ಮಾಡಬೇಕು. ಅದಕ್ಕೆ ಕೊರಳಿಗೆ ಕಟ್ಟಿಕೊ ಅಂತ ಹೇಳ್ತಾರೆ ಎಂಬ ಕನ್ನಡದ ಗಾದೆಯ ಮಾತು, ಕೊರಳಿಗೆ ಕಟ್ಟುಕೊ ಅಂತ. ಆ ಜವಾಬ್ದಾರಿಯನ್ನು ಅನಿವಾರ್ಯವಾಗಿ ಸ್ವೀಕರಿಸುವ ಎಂಬ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ ದಾಸರು. ಅಂದರೆ ಗಂಡನನ್ನು, ಅವನ ಪರಿವಾರದವರನ್ನು ಹಾಗೂ ನಿನ್ನ ತವರು ಮನೆಯವರನ್ನು ಭಾವಬಂಧನದಲ್ಲಿ ಕಟ್ಟಿ ಎಲ್ಲರೂ ಸುಖಿಯಾಗಿರುವಂತೆ ವ್ಯವಹರಿಸುವ ಜವಾಬ್ದಾರಿಯನ್ನು ಸ್ವೀಕರಿಸು ಅಂತ ಹೇಳ್ತಾರೆ. ಒಳ್ಳೆಯ ಸಂತಾನವನ್ನು ಪಡೆದು ಎರಡೂ ಮನೆಯ ವಂಶವೃಕ್ಷವನ್ನು ಹೊಸದಾಗಿ ಚಿಗುರುವಂತೆ ಮಾಡು. ಆದುದರಿಂದಲೇ ಶ್ರೀಮದಾಚಾರ್ಯರು ಕನ್ಯಾ ಕುಲದ್ವಯತ್ತಾರಿಣಿ ಅಂತ ಹೇಳ್ತಾ ಇದ್ದಾರೆ. ಮದುವೆಯಾದ ವಧು ಎರಡೂ ಕುಲಗಳನ್ನು ಉದ್ಧಾರಿಸುತ್ತಾಳೆ ಅಂತ ಹೇಳ್ತಾ ಇದ್ದಾರೆ. ತವರು ಮನೆಯನ್ನು ಉದ್ಧಾರ ಮಾಡ್ತಾಳೆ, ಅತ್ತೆಯ ಮನೆಯನ್ನು ಉದ್ಧಾರ ಮಾಡ್ತಾಳೆ. ಸುಭಗೆ ಅಂತ ಕರೀತಾರೆ. ಕಂಠೇ ಬದ್ನಾಮಿ ಸುಭಗೆ. ಸುಭಗ ಅಂದರೆ ಅದು ಸಂಬೋಧನ ರೂಪ, ಅದೇ ಸುಭಗೆ ಆಗಿದೆ. ಮಂಗಳಸೂತ್ರವನ್ನು ಕಟ್ಟುವಾಗ ಪತಿಯು ಹೆಂಡತಿಯನ್ನು ಎಲ್ಲೈ ಸೌಭಾಗ್ಯವತಿಯೇ ಅಂತ ಕರೀತಾ ಇದ್ದಾನೆ. ಸುಭಗ ಶಬ್ದಕ್ಕೆ ಶಬ್ದಕಲ್ಪ, ದ್ರುಮ, ವಾಚಸ್ಪತ್ಯ, ಶಬ್ದಸಾಗರ ಮೊದಲಾದ ಕೋಶಗಳು ಪತಿಪ್ರಿಯ ಎಂಬ ಅರ್ಥವನ್ನು ಹೇಳಿವೆ. ಸುಭಗೆ ಅಂದರೆ ನೀನು ನನಗೆ ಪ್ರಿಯಳಾಗಿದ್ದಿ ಅಂತ ಪ ಪರಮ ಗಂಡ ಹೇಳ್ತಾ ಇದ್ದಾನೆ. ಮಂಗಳಸೂತ್ರವನ್ನು ಕಟ್ಟುವಾಗ ಹೇಳಿದ ಈ ಶಬ್ದವನ್ನು ಅಂದರೆ ಈ ಪ್ರತಿಜ್ಞೆಯನ್ನು ಗಂಡ ಹೆಂಡತಿಯರಿಬ್ಬರು ಪಾಲಿಸಲಿಕ್ಕಲೇಬೇಕು. ಅಂದರೆ ಗಂಡ ಹೆಂಡತಿಯನ್ನು ಪ್ರೀತಿಸಬೇಕು, ಹೆಂಡತಿ ಗಂಡನನ್ನು ಪ್ರೀತಿಸಬೇಕು. ಈ ರೀತಿಯಾಗಿ ಮಂಗಲಸೂತ್ರ ಪರಸ್ಪರ ಪ್ರೀತಿಯ ಚಿಹ್ನೆಯಾಗಿದೆ.
ಹಿರಿಯರು ಆಶೀರ್ವಾದ ಮಾಡುವಾಗ ಸೌಭಾಗ್ಯವತಿ ಭವ ಅಂತ ಹೇಳ್ತಾರೆ. ಅಂದರೆ ನೀನು ನಿನ್ನ ಪತಿಯ ಪ್ರೀತಿಯನ್ನು ಗಳಿಸು ಅಥವಾ ಪತಿಯ ಪ್ರೀತಿಗೆ ಪಾತ್ರಳಾಗು ಎಂದು ಆಶೀರ್ವಾದ ಮಾಡ್ತಾರೆ. ಮವನ್ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಮುದ್ರಿಸುವಾಗ ವಧುವಿನ ಹೆಸರಿನ ಹಿಂದೆ ಚಿರಂಜೀವಿ ಸೌಭಾಗ್ಯವತಿ, ಸೌಭಾಗ್ಯವತಿ ಕಾಂಕ್ಷಿಣಿ ಅಂತ ಹೇಳಿ ಬರೆದಿರ್ತಾರೆ. ಸೌಭಾಗ್ಯ ಕಾಂಕ್ಷಿಣಿ, ಅದರ ಅರ್ಥ ಚಿರಂಜೀವಿ ಸೌಭಾಗ್ಯ ಕಾಂಕ್ಷಿಣಿ, ಪ್ರತಿಯ ಪತಿಯ ಪ್ರೀತಿಯನ್ನು ಬಯಸುವವಳು ಅಂತ, ಬಯಸುವಳಾಗಿರುವಂತಹ ವಧು ಎಂದಾಗ್ತದೆ. ಆದ್ದರಿಂದ ತಂದೆ ತಾಯಿಯಂದಿರು ಮದುವೆಗೆ ಬರುವವರೆಲ್ಲ ವಧುವರರಿಗೆ ನೀವು ಪರಸ್ಪರ ಪ್ರೀತಿಸುವರಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡಬೇಕು. ಈ ರೀತಿಯಾಗಿ ಆಶೀರ್ವಾದ ಮಾಡಿರಿ ಅಂತ ಹೇಳಿ ಆಮಂತ್ರಣ ಪತ್ರಿಕೆಯನ್ನು ಇದು ಮಾಡ್ತಾರೆ, ಆಮಂತ್ರಣ ಪತ್ರಿಕೆಯನ್ನು ಕಳಿಸ್ತಾರೆ. ವರನು ಎನ್ ಎರೆದುಕೊಳ್ಳುವ ಮೊದಲು ಅವನಿಗೆ ಎಣ್ಣೆಯ ಶಾಸ್ತ್ರ ಮಾಡುವ ತಾಯಿ ಸೌಭಾಗ್ಯವಂತನಾಗುವಂತ ಆಶೀರ್ವಾದ ಮಾಡ್ತಾರೆ. ಅಂದರೆ ನೀನು ಹೆಂಡತಿಯನ್ನು ಪ್ರೀತಿಸುವವನು ಮತ್ತು ಅವಳ ಪ್ರೀತಿಯನ್ನು ಪಡೆಯುವವನು ಆಗುವಂತ ಅರ್ಥ. ನೀನು ಅವಳನ್ನ ಪ್ರೀತಿಸಬೇಕು, ಅವಳು ನಿನ್ನ ಪ್ರೀತಿಸಬೇಕು. ಇಬ್ಬರು ಒಬ್ರಿಗೊಬ್ಬರು ಇದು ಮಾಡಿ ಅಂತಹ ಭಾಗ್ಯವನ್ನು ಪಡೀರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಹಾಗಾದರೆ ಪ್ರೀತಿ ಅಂದರೆ ಏನಪ್ಪ? ಪ್ರೀ ಅಂದರೆ ತರ್ಪಣೆ ಎಂಬ ಧಾತುವಿಗೆ ಭಾವೆ ನೀನ್ ಎಂಬ ಪ್ರತ್ಯಯವು ಸೇರಿದಾಗ ಪ್ರೀತಿ ಎಂಬ ಪದವು ತಯಾರಾಗ್ತದೆ. ಇದರ ಅರ್ಥ ತೃಪ್ತಿ ಅಂತ ಅರ್ಥ ಆಗುತ್ತೆ. ಮಹಾಭಾರತದ ವ್ಯಾಖ್ಯಾನಕಾರರಾಗಿರುವಂತಹ ನೀಲಕಂಠರು ಹೇಳ್ತಾರೆ, ಪ್ರೀತಿ ಈ ಪದಕ್ಕೆ ನಮಗೆ ಬೇಕಾದವರನ್ನು ಕಂಡಾಗ ಆಗುವ ಸುಖ, ಇಷ್ಟ ದರ್ಶನ ಜನ್ಯಂ ಸುಖಂ ಎಂಬ ಪರಿಭಾಷೆಯನ್ನು ಕೊಟ್ಟಿದ್ದಾರೆ ಅವರು. ಆದ್ದರಿಂದ ಪ್ರೀತಿ ಎಂದರೆ ಒಂದು ಅರೆಕ್ಷಣ ಅಗಲದೆ ಇರುವಿಕೆ ಅಂತ ಅರ್ಥ ಆಗುತ್ತೆ. ಆದ್ದರಿಂದಲೇ ಸುಭಗೆ ಎಂಬ ಪದದ ನಂತರ ಪತಿಯು ಸಾಜೀವ ಶರದ ಶತಂ, ನೂರು ವರ್ಷ ನನ್ನನ್ನು ಬಿಟ್ಟಗಲದೆ ನನ್ನ ಜೊತೆ ಬಾಳು ಅಂತ ಹೇಳ್ತಾನೆ ಅವನು. ಅಂದರೆ ಮಂಗಳಸೂತ್ರವು ಪತಿ ಪತ್ನಿಯರಿಬ್ಬರು ಪರಸ್ಪರ ಪ್ರೀತಿಸುತ್ತಾ ನೂರು ನೂರಾರು ವರ್ಷ ಜೊತೆಯಾಗಿ ಬಾಳುವ ಸಂಕೇತ ಸೂತ್ರವಾಗಿದೆ. ಈ ಎಲ್ಲ ಅಭಿಪ್ರಾಯಗಳನ್ನು ನೆನಪಿನಲ್ಲಿಟ್ಟುಕೊಂಡರೆ ಎಂತಹ ಪರಿಸ್ಥಿತಿಯಲ್ಲೂ ಗಂಡ ಹೆಂಡತಿಯರು ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯುವುದಕ್ಕಾಗಿ ಜೊತೆಯಲ್ಲಿಯೇ ಇರಬೇಕು ಎನ್ನುವುದು ಉದ್ದೇಶ ಆಗಿದೆ. ಆದುದರಿಂದ ವನವಾಸಕ್ಕೆ ಹೊರಟಂಥ ನಳನ ಹಿಂದೆ ದಮನ್ ದಮಯಂತಿ, ಶ್ರೀರಾಮಚಂದ್ರನ ಹಿಂದೆ ಸೀತಾದೇವಿ, ಪಾಂಡವರ ಹಿಂದೆ ದ್ರೌಪದಿ ಹೋಗಿದ್ದಾಳೆ. ನೀವು ಹೋಗ್ರಿ, ನಾ ಏನು ಇರ್ತೀನಿ ಅರಮನೆಯಲ್ಲಿ ಅಂತಂದಿಲ್ಲ ಅವರು.
ಈ ಎಲ್ಲ ಅಭಿಪ್ರಾಯಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ದಾಸಶ್ರೇಷ್ಠರಾಗಿರುವಂತಹ ಪುರಂದರದಾಸರು ಬಂಗಾರ ಬಿಡಬಾರೆ ನಿನಗೊಪ್ಪುವ ಹೇಳ್ತಾರೆ. ಬಂಗಾರ ಬಿಡಬಾರೆ ನಿನಗೊಪ್ಪುವುದರಲ್ಲಿ ಅರಗಳಿಗೆ ಪತಿ ಅಗಲಬಾರದು ಎಂದು ಅಚ್ಚ ಮಂಗಳ ಸೂತ್ರ ಕಟ್ಟೇ ನಿನ್ನ ಕೊರಳಿಗೆ. ಅರಗಳಿಗೆ ಒಂದು ಕ್ಷಣವೂ, ಕ್ಷಣದಲ್ಲಿರುವಂತಹ ಸಣ್ಣ ಭಾಗದಲ್ಲಿಯೂ ಆ ಪತಿಯನ್ನು ಬಿಟ್ಟು ಇರಬಾರದು ಅನ್ನುವಂತಹ ಅಚ್ಚ ಮಂಗಳಸೂತ್ರ ಕಟ್ಟವ ನಿನ್ನ ಕೊರಳಿಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಇದನ್ನು ನೆನಪಿಟ್ಕೊಳ್ಬೇಕು. ಮಹಾಭಾರತ ವನಪರ್ವದಲ್ಲಿ ಅಧ್ಯಾಯ ಇನ್ನೂರ ಮೂವತ್ತ ಎರಡರಲ್ಲಿ ಹೇಳ್ತಾರೆ, ಇನ್ನೂರ ಇಪ್ಪತ್ತೆರಡು ಅಲ್ಲಿ ಹೇಳ್ತಾರೆ, ನಿತ್ಯ ಮಾರ್ಯಾಮಹಂ ಕುಂತಿಂ ವೀರ ವೀರಸುಂ ಸತ್ಯವಾದಿನಿಂ ಸ್ವಯಂ ಪರಿಚಾರಮೇತತ್ ಪರಿಚಾರಾಮೇತತ ಮೇತಾಂ ಪಾನಾಚ್ಛಾದನ ಭೋಜನೈಃ ನೈತಾಮತಿಶಯೇ ಜಾತು ವಸ್ತ್ರಭೂಷಣ ಭೋಜನೈಃ ನಾಪಿ ಪರಿವದೇ ಚಾಹಂ ತಾಂ ಪೃಥಾಂ ಪೃಥಿವೀ ಸಮಾಂ. ಮನೆಗೆ ಬಂದು ಸೊಸೆ ಹೀಗಿದ್ರೆ ಚೆನ್ನಾಗಿ. ಅವಳು ಹೇಳ್ತಾ ಇದ್ದಾಳೆ, ಎಲ್ಲರ ಸೇವೆಯನ್ನು ಮಾಡ್ತಾ ಇದ್ದೇನೆ, ಕುಂತಿಯ ಸೇವೆಯನ್ನು ಮಾಡ್ತೇನೆ, ಐದು ಮಂದಿ ಪತಿಯ ಸೇವೆಯನ್ನು ಮಾಡ್ತೇನೆ, ಸರಿಯಾಗಿ ನಾನೇ ನಿಂತುಕೊಂಡು ಅಡಿಗೆಯನ್ನು ಮಾಡಿ ಅವರಿಗೆಲ್ಲ ಕೊಡ್ತೇನೆ. ಅದಕ್ಕೆ ಹೇಳಿದರು, ಮನೆ ಸೊಸೆ ಹೀಗಿದ್ರೆ ಆದರ್ಶ ಗೃಹಿಣಿ, ಗೃಹಿಣಿ ಅಂತ ಕರೆಸ್ಕೋತಾಳೆ. ಎಲ್ಲರೂ ಹೌದಪ್ಪ ಒಳ್ಳೆ ಗೃಹಿಣಿ ಅಂತ ಹೇಳಿ ಅವಳ ಮಸ್ತಕದಲ್ಲಿ ತಲೆಯಲ್ಲಿ ಮುಕುಟವನ್ನು ಇಡ್ತಾರೆ, ಕಿರೀಟವನ್ನು ಇಡ್ತಾರೆ. ಇಂತಹ ಕೀರ್ತಿಯ ಕಿರೀಟ ಇಟ್ಕೋಬೇಕು, ಬಂಗಾರದ ಕಿರೀಟ ಅಲ್ಲ, ಇಂತಹ ಕೀರ್ತಿಯ ಕಿರೀಟವನ್ನು ಇಡಬೇಕು. ಅದಕ್ಕೆ ಹೇಳಿದ್ರು, ಬಂಗಾರ ಬಿಡಬಾರಿ ನಿನಗೊಪ್ಪುವ ಬಂಗಾರ ಬಿಡಬಾರಿ, ಏನು ಅರಗಳಿಗೆ ಪತಿಯ ಅಗಲಬಾರದು ಎಂದ ಅಚ್ಚ ಮಂಗಳ ಸೂತ್ರ ಕಟ್ಟೆ ನಿನ್ನ ಕೊರಳಿಗೆ ಅಂಥೇಳಿ ಹೇಳ್ತಾ ಇದ್ದಾರೆ. ಒಂದೊಂದು ಶಬ್ದದಲ್ಲಿ ದಾಸರು ಎಷ್ಟೊಂದು ಅರ್ಥಗಳನ್ನು ಇಟ್ಟು ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಪರಪುರುಷನು ನಿನ್ನ ಹಡದ ತಂದೆ ಎಂಬ ಪದಕವ ಪದಕ ಸರವ ಹಾಕೆ. ಗಂಡನನ್ನು ಬಿಟ್ಟು ಬೇರೆ ಪುರುಷರಲ್ಲಿ ನೋಡಬಾರ್ದು, ನೋಡಿದರೂ ಆ ಕಡೆ ಮನಸ್ಸು ಹೋಗಬಾರ್ದು.
ಅದಕ್ಕೆ ಹೇಳಿದ್ರು, ಅವರು ಹಡೆದ ತಂದೆ ತಂದೆ ಜೊತೆ ಹೇಗಿರ್ತೀಯ, ಇಂಥ ಕೆಟ್ಟ ಭಾವನೆಯಿಂದ ತಂದೆಯನ್ನು ನೋಡೋದಿಲ್ಲ. ಅಂತಹ ಪದಕವನ್ನು, ಅಂತಹ ಸರ, ಅಂತಹ ಪದಕವನ್ನು ಹಾಕು ಅಂತ ಹೇಳ್ತಾ ಇದ್ದಾರೆ. ಆ ವಿಶೇಷ ಅರ್ಥವನ್ನು ನಾಳಿನ ದಿವಸ ನೋಡೋಣ. ಹೇಳಿದ್ನಲ್ಲ, ಇಂತಹ ಸುಂದರವಾಗಿ ಪದ್ಯವನ್ನು ಹೇಳ್ತಾರೆ. ಇಂತಹ ಬಂಗಾರವನ್ನು ಇಡಬಾರಮ್ಮ, ಇಂತಹ ಬಂಗಾರ ಬೇಕು, ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.